ನಿಮ್ಮ ತೋಟದಲ್ಲಿ ಹೆಬ್ಬಾವು ಗಿಡಗಳನ್ನ ಜಾಸ್ತಿ ಬೆಳೆದಿದ್ದೀರಲ್ವಾ, ಇದರಿಂದ ಏನು ಉಪಯೋಗ, ಯಾಕೆ ಬೆಳೆದಿದ್ದೀರಾ ಇದನ್ನ ನೀವೆಲ್ಲ?
ಕಿಟಕಿ ಮರಗಳಿಗೆ, ಕುರಿ ಮೇಕೆಗಳಿಗೆ ಆಹಾರ, ಪೀಠೋಪಕರಣಕ್ಕೆ ಎಲ್ಲ ಬೇಕು.
ಯಾವುದು ನೋಡಿ ಇಲ್ಲಿ ಕಾಯಿ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡದಾಗಿದೆ ಅಲ್ವಾ?
ಇಲ್ಲಿದೆ ನೋಡಿ.
ನೋಡಿದ್ರಲ್ವಾ?
ಏನ್ ಮಾಡ್ತಾರೆ ಇದ್ರಲ್ಲಿ?
ತಿಂದಿದ್ದೀರಾ?
ಇದರ ಒಂದು ರುಚಿ ಹೇಗಿರುತ್ತೆ?
ಹೇಗಿರುತ್ತೆ?
ಹುಳಿಗೆ ಸಿಹಿಗೆ ಇರುತ್ತೆ ಅಲ್ವಾ?
ಸೂಪರ್ ಆಗಿರುತ್ತೆ. ಹುಳಿ ಮತ್ತು ಸಿಹಿ.
ಹಾ, ಹುಳಿ ಮತ್ತು ಸಿಹಿಯಾಗಿರುತ್ತೆ.
ಹುಳಿ ಮತ್ತು ಮೆಡಿಸಿನ್ ಬಳಸುವಂತ ಕಾಯಿ ಇದು, ಅಮೃತ್ ನೋನಿ ಕಾಯಿ.
ಇದು ಎಷ್ಟು ವರ್ಷ ಆಯ್ತು ಬಿಟ್ಟು?
4 ವರ್ಷ ಆಯ್ತು.
4 ವರ್ಷ.
4 ವರ್ಷ ಆಗಿದೆ ಈ ಗಿಡ ಇದ್ ಮಾಡಿ. ನೋಡಿ, ಈ ಗಿಡ ತುಂಬಾ ಕಾಯಿ ಇದೆ.
ಯಾರು ಯಾರ್ಯಾರು?
ಆ ಕಾಯಿ ಎಲ್ಲ ಮೆಡಿಸಿನ್ ಬಳಸ್ತಾರೆ.
ಹಣ್ಣು ಬಿಡಕ್ಕೆ ಶುರುವಾಗಿ ಎಷ್ಟು ವರ್ಷ ಆಯ್ತಮ್ಮ?
ದಪ್ಪ ಆಗ್ತದೆ.
ಹಣ್ಣು ಬಿಡಕ್ಕೆ ಶುರುವಾಗಿ ಎಷ್ಟು ವರ್ಷ ಆಯ್ತು?
2 ವರ್ಷ.
2 ವರ್ಷ ಅಂದ್ರೆ 2 ವರ್ಷದ ಗಿಡದಿಂದ ಹಣ್ಣು ಬಿಡ್ತಾ ಇದೆ.
2 ವರ್ಷದ ಗಿಡದಿಂದ ಹಣ್ಣು ಶುರುವಾಗುತ್ತೆ.
ದಿನ ಸಸ್ಯ ಶ್ಯಾಮಲೆ ಇಕೋ ಕ್ಲಬ್ ವತಿಯಿಂದ ನಮ್ಮ ಶಾಲೆ ಮಕ್ಕಳನ್ನ ನಾವು ಸ್ಥಳೀಯ ಮರಗಳ ಅಧ್ಯಯನಕ್ಕೆ ಕರ್ಕೊಂಡು ಬಂದಿದ್ವಿ. ಹೀಗೆ ಒಂದು ದೊಡ್ಡ ಆಲದ ಮರನ ಮೊದಲು ಅಧ್ಯಯನ ಮಾಡಿದ್ವಿ. ಮಕ್ಕಳೆಲ್ಲ ಆ ಮರದ ಬಗ್ಗೆ ತಿಳ್ಕೊಂಡ್ರು. ನಂತರ ನಮ್ಮ ವಿದ್ಯಾರ್ಥಿ ನರೇಂದ್ರ ಅವರ ಮನೆ ಹತ್ರ ಬೆಳೆದಿರುವಂತಹ ಗಿಡ ಮರಗಳ ಪರಿಚಯ ಮಾಡಿಸೋದಕ್ಕೆ ಅಂತ ಇಲ್ಲಿ ಬಂದಿದ್ವಿ. ಇಲ್ಲಿ ತುಂಬ ವಿಧ ವಿಧವಾದ ಮರಗಳು ಗಿಡಗಳನ್ನು ನೋಡಿ ಮಕ್ಕಳೆಲ್ಲ ತುಂಬ ಸಂತೋಷಪಟ್ಟರು. ಹಾಗೆ ಈ ಮರಗಳಿಂದ ಹಣ್ಣು ಕಾಯಿ ಎಲ್ಲ ತಿಂದು ತುಂಬ ಬೆಳಗ್ಗೆಯಿಂದ ತುಂಬ ಖುಷಿಯಾಗಿ ಎಂಜಾಯ್ ಮಾಡಿದ್ದಾರೆ.
ಬಾಟ್ಲಲ್ಲಿದೆ, ಆಮೇಲೆ ಪೇಪರ್ಗಳು, ಆಮೇಲೆ ಮಕ್ಕಳು ತಿಂದಿರೋ ಕುರ್ಕುರೆ ಪ್ಯಾಕೆಟ್ಗಳು, ಕಸ ಎಲ್ಲವನ್ನು ಕೂಡ ಎಲ್ಲಂದ್ರಲ್ಲಿ ಬಿಸಾಕಬಾರ್ದು. ಕಸವನ್ನು ತಿಪ್ಪೆಗೆ ಹಾಕಬೇಕು. ಈ ಬಾಟ್ಲುಗಳೆಲ್ಲ ಬರ್ತಾರಲ್ಲ ಪ್ಲಾಸ್ಟಿಕ್ ವಸ್ತುಗಳು, ಅವರು ಕೊಟ್ಬಿಡಕ್ಕೆ ಹೇಳಿ, ಬಿಸಾಕಬಾರ್ದು ಅಂದ್ಬಿಟ್ಟು. ಯಾಕಂದರೆ ಪರಿಸರ ಮಾಲಿನ್ಯ ಆಗುತ್ತೆ ಅಂದ್ಬಿಟ್ಟು ಇದೊಂದು ಒಂದು ಆಕ್ಟಿವಿಟಿ ಮಾಡ್ತಾ ಇದ್ದೀವಿ.
ಕೆಲಸ ಪ್ರಾರಂಭವಾಗುವ ಮೊದಲು ಇಲ್ಲಿ ಬೆಟ್ಟ ಪರಿಸರ ಹೇಗಿತ್ತು?
ಬೆಟ್ಟ ಪರಿಸರ ಮಾಮೂಲಾಗಿ ಇಲ್ಲಿ ನಮ್ಮ ತಾತ ಮುತ್ತಾತ ಕಾಲದಿಂದ ಇದೇ ಥರ ಇತ್ತು ಪರಿಸರ.
ಅಲ್ಲ,
ಇವಾಗ ಆಗಿರೋ ಬದಲಾವಣೆ
ಬೇರೆ ಕಡೆ ಏನಾಗಿದೆ ನಮ್ಗೆ ಗೊತ್ತಿಲ್ಲ.
ಚೆನ್ನಾಗಿತ್ತಲ್ವಾ ಬಂಡೆ ಇದು? ಇವಾಗೆಲ್ಲ
ಇಲ್ಲ ಮೇಡಮ್, ನಾವು ಬಂದಾಗ ನನಗೆ 50 ವರ್ಷ ಇವಾಗ. ಆವತ್ತಿಂದ ನಮ್ಮ ತಾತ ಮುತ್ತಾತರು ಇದೆಲ್ಲ ಸುತ್ಕೊಂಡು ಮಾಡ್ತಾಯಿದ್ರು, ಅದರಲ್ಲೇ ನಾವು ಮಾಡ್ತಾ ಇದ್ದೀವಿ.
ಈಗ ಇನ್ನೂ ಜಾಸ್ತಿ.
ನನಗೆ ಬಂದಿರುವ ಪುಸ್ತಕ ಪರಿಸರ ಅಧ್ಯಯನ.
ಬಾ ಇಲ್ಲಿ ಮನೋಜ್, ಹೇಳು.
ನನಗೆ ಬಂದಿರುವ ಪುಸ್ತಕ ಪರಿಸರ ಅಧ್ಯಯನ.
ಮನೋಜ್, ಪರಿಸರ ಅಧ್ಯಯನ ಅದನ್ನ ಓದಬೇಕು. ಓದಿದಾದ್ಮೇಲೆ ಅದರಲ್ಲಿ ಏನಿದೆ, ನೀನು ಏನೇನು ತಿಳ್ಕೊಂಡೆ ಅದ್ರ ಬಗ್ಗೆ ಹೇಳಬೇಕು ನನಗೆ, ಸರಿನಾ? ಮತ್ತೆ ಪುಸ್ತಕನ ಜೋಪಾನವಾಗಿ ನೋಡ್ಕೋಬೇಕು. ಸರಿ, ನಿನಗೆ ಸುಭಾಷಿಣಿ,
ನನಗೆ ನನಗೆ ಬಂದಿರುವ ರಸ್ತೆಗಳ ನಿಯಮಗಳು.
ಇಲ್ಲಿ ರಸ್ತೆ ನಿಯಮಗಳು, ರಸ್ತೆ ನಿಯಮಗಳು, ರಸ್ತೆ ನಿಯಮಗಳು ಸಂಬಂಧಪಟ್ಟಾಗೆ ಬರ್ಕೊಳ್ತೀನಿ ಒಂದು ನಿಮಿಷ ನೀವು.
ನಿಯಮಗಳು.
ನನಗೆ ಬಂದಿರುವ ಪುಸ್ತಕ ಭಾರತದ ಪ್ರಧಾನ ಮಂತ್ರಿಗಳು.
ನನಗೆ ಬಂದಿರುವ ವಿಷಯ
ಕಾರ್ಬನ್.
ನನಗೆ ಬಂದಿರುವ ಪುಸ್ತಕ ವಾಯುಗುಣ ಬದಲಾವಣೆ. ನನಗೆ ಬಂದಿರುವ ಪುಸ್ತಕ ಚಂದ್ರಯಾನ 1.
ಕೊಡಿಲಿ ಕೊಡಿಲಿ ಅಮೃತ. ಒಳ್ಳೆ ಪುಸ್ತಕಗಳು ಗ್ರಂಥಾಲಯದಿಂದ ಕೊಡ್ತಾ ಇರೋದು. ಈ ಪುಸ್ತಕಗಳನ್ನ ಓದ್ಬೇಕು, ಮತ್ತೆ 15 ದಿನ ಆದ್ಮೇಲೆ ನನಗೆ ರಿಟರ್ನ್ ಮಾಡಬೇಕು. ಹೇಗೆ ಅಂತ ಹೇಳಿದ್ರೆ ಅದರಲ್ಲಿ ಬಂದಿರತಕ್ಕಂಥ ವಿಷಯನೆಲ್ಲ ಓದ್ಬೇಕು. ಏನಿದೆ, ಏನೇನು ತಿಳ್ಕೊಂಡ್ರಿ ನೀವು ಅದನ್ನ ನನಗೆ ಹೇಳ್ಬೇಕಾಗುತ್ತೆ, ಸರಿನಾ? ಮತ್ತೆ ಪುಸ್ತಕದ ಹೆಸರು ಹೇಳ್ಬೇಕು. ಪುಸ್ತಕದ ಹೆಸರು ಮುಖ್ಯ. ಪುಸ್ತಕದ ಹೆಸರು ಹೇಳಿ ಅದರಲ್ಲಿ ನೀವು ಏನೇನು ತಿಳ್ಕೊಂಡ್ರಿ ಅನ್ನೋದನ್ನ ನನಗೆ ಹೇಳ್ಬೇಕಾಗುತ್ತೆ.
ಬದ್ರಿನಾಥ, ನಿದ್ದೆ ಮಾಡ್ತಾ ಇದ್ದೇನಾ ಬುಕ್ ಅಡ್ಡ ಇಟ್ಕೊಂಡು? ಆ?
ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಇಂಚೇನಹಳ್ಳಿ, ಚಿಕ್ಕಬಳ್ಳಾಪುರ ತಾಲೂಕು ಮತ್ತು ಜಿಲ್ಲೆ. 29ನೇ ರಾಷ್ಟ್ರೀಯ ಮಕ್ಕಳ ವಿಜ್ಞಾನ ಸಮಾವೇಶ 2021-2022. ಕೇಂದ್ರ ವಿಷಯ ಸುಸ್ಥಿರ ಜೀವನಕ್ಕಾಗಿ ವಿಜ್ಞಾನ, ಉಪ ವಿಷಯ ಅಮೃತ ಕ್ಷೀರಧಾರೆ. ನಾವು ಅಮೃತ ಕ್ಷೀರಧಾರೆ ಎಂಬ ಶೀರ್ಷಿಕೆಯಡಿ ಯೋಜನೆಯನ್ನು ತಯಾರಿಸಿದ್ದೇವೆ. ಕೆಲವು ದಿನಗಳ ಹಿಂದೆ ಮಾರ್ಗದರ್ಶಿ ಶಿಕ್ಷಕಿಯಾದ ನಮ್ಮ ಸುಶೀಲಾ ಮೇಡಮ್ ರವರು ನಮ್ಮ ಶಾಲೆಯಲ್ಲಿರುವ 60 ಜನ ಮಕ್ಕಳಲ್ಲಿ 50 ಜನ ಮಕ್ಕಳು ಪ್ರತಿದಿನ ಕ್ಷೀರಭಾಗ್ಯ ಯೋಜನೆಯ ಪೌಡರ್ ಹಾಲನ್ನು ಕುಡಿಯುತ್ತಿದ್ದರು. ಇನ್ನುಳಿದ 10 ಮಕ್ಕಳು ಪ್ರತಿದಿನ ಪೌಡರ್ ಹಾಲನ್ನು ಕುಡಿಯುತ್ತಿರಲಿಲ್ಲ. ನಮ್ಮ ಶಿಕ್ಷಕರು ಇದನ್ನೇ ಒಂದು ಸಮಸ್ಯೆಯನ್ನಾಗಿ ತೆಗೆದುಕೊಂಡರು. ಎಲ್ಲ ಮಕ್ಕಳು ಪೌಡರ್ ಹಾಲನ್ನು ಕುಡಿಯುವಂತೆ ಪರಿಹಾರ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ತೀರ್ಮಾನ ತೆಗೆದುಕೊಂಡರು. ಅದರಂತೆ ನಮ್ಮ ತಂಡವನ್ನು ರಚಿಸಿದರು. ಮಾರ್ಗದರ್ಶನ ನೀಡಿ ಯೋಜನೆಯನ್ನು ತಯಾರಿಸಲು ನಾವು ಸಿದ್ಧರಾದೆವು. ಮೊದಲನೇ ಹಂತ ಯೋಜನೆಯ ಗುರಿ ಉದ್ದೇಶಗಳು.
ಹಾಲಿನ ಮಹತ್ವ ತಿಳಿಸುವುದು, ಪೌಡರ್ ಹಾಲಿನಲ್ಲಿರುವ ಪೋಷಕಾಂಶಗಳನ್ನು ತಿಳಿಸುವುದು, ಶಾಲೆಯ ಎಲ್ಲ ಮಕ್ಕಳು ಪೌಡರ್ ಹಾಲು ಸೇವಿಸುವಂತೆ ಮಾಡುವುದು, ಸಮುದಾಯವು ಹಾಲಿನ ಪೌಡರ್ನ ಅನಗತ್ಯ ಬಳಕೆ ಮಾಡದಂತೆ ಅರಿವು ಮೂಡಿಸುವುದು, ಪೌಡರ್ ಹಾಲಿನ ಬಗ್ಗೆ ಇರಬಹುದಾದ ತಪ್ಪು ಕಲ್ಪನೆಗಳನ್ನು ದೂರ ಮಾಡುವುದು. ಮುಂದಿನ ಹಂತ ಯೋಜನೆಯ ವಿಧಾನಗಳು. ಅಮೃತ ಕ್ಷೀರಧಾರೆ ಶೀರ್ಷಿಕೆಯಡಿ ನಮ್ಮ ಮಿಲ್ಕಿವೇ ತಂಡವು ಪೌಡರ್ ಹಾಲನ್ನು ನಮ್ಮ ಶಾಲೆಯಲ್ಲಿ ಪೌಡರ್ ಹಾಲು ಸೇವಿಸುತ್ತಿದ್ದ 10 ಮಕ್ಕಳು ಈ ಹಾಲು ಸೇವಿಸುವಂತೆ ಮಾಡಲು, ಅಲ್ಲದೆ ಸಮಾಜದ ಇತರರು ಸಮರ್ಪಕವಾಗಿ ಬಳಸುವಂತೆ ಹಲವು ಅಂದರೆ 8 ರೀತಿಯ ವಿಧಾನಗಳನ್ನು ಕೈಗೆತ್ತಿಕೊಂಡಿತು. ಅವುಗಳೆಂದರೆ, ಒಂದು, ಪ್ರಥಮ ಹಂತವಾಗಿ ಪೌಡರ್ ಹಾಲು ಸೇವಿಸಲು ಇಷ್ಟಪಡದ ಮಕ್ಕಳ ಸಂಗ್ರಹಿಸಿ ಅವರಿಗೆ ಪೌಡರ್ ಹಾಲಿನ ಮಹತ್ವ ತಿಳಿಸಿದೆವು. ಮನೆ ಮನೆ ಭೇಟಿ ನೀಡಿದೆವು. ಗ್ರಾಮ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿ ವೈದ್ಯರಿಂದ ಮಾಹಿತಿ ಪಡೆದೆವು. ರಕ್ತದ ಕೊರತೆ ಯಾವ ಪ್ರಮಾಣದಲ್ಲಿ ಸ್ಮಾಗ್ ಅನ್ನು ಉಂಟು
ಸ್ಮಾಗ್ ಅಂದ್ರೆ ಧೂಳಣ, ಇದರಿಂದ ಎಷ್ಟು ಪ್ರಮಾಣದಲ್ಲಿ ಜಾಸ್ತಿನಾ ಕಡಿಮೆನಾ?
ಯಾಕಂದ್ರೆ ನಾವು ಇಲ್ಲಿ ಉಳಿ ಸುತ್ತಿಯಲ್ಲಿ ಮಾಡ್ತೀರಲ್ಲ, ಎಷ್ಟು ಬರುತ್ತೆ ಅಂತ ಗೊತ್ತಿರಲ್ಲ ನಮಗೇನು ಅಷ್ಟೊಂದು ಗಲೀಜು ಇಲ್ವಲ್ಲ. ಅಂದರೆ ನಾವು ಕಲ್ಲು ಕುಟ್ಕಿರುವಂಥ ನಾವು ಸುತ್ತಿಯಲ್ಲಿ ಮಾಡೋದು ಕೆಲಸ. ಮಿಷನ್ ಕಂಪ್ರೆಸರ್ ಇಟ್ಕೊಂಡ್ರೆ ಅದು ಧೂಳು ಬರುತ್ತೆ, ನಮಗೇನೋ ತೊಂದರೆ ಆಗುತ್ತೆ. ಆ ಥರ ನಾವು ಮಾಡೋದು. ಆ ಉಳಿ ಸುತ್ತಿಯಿಂದ ಮಾಡ್ತೀವಿ ಅಷ್ಟೇ. ಮಿಷನ್ನು ಕಂಪ್ರೆಷರು ಯಾವುದೇ ಇಲ್ಲಿ ವೆಹಿಕಲ್ಸ್ ಇಲ್ಲ. ನಾವು ಕೈಯಿಂದ ಕೆಲಸ ಕಲ್ಲು ಕುಟ್ಕಿರು ಅಂದ್ರೆ ಅದು ಅರ್ಥ.
ಕೈಯಿಂದ ಕೆಲಸ ಮಾಡೋದು. ಕಲ್ಲು ಕುಟ್ಟಿಗರು ಅಂದ್ರೆ ಸ್ವಂತ ಕೈಯಿಂದ.
ಸ್ವಂತ ಕೈಯಿಂದ ನಾವು ಮಾಡೋದು.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಚೈತನ್ಯ ಬಿ. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಿರಿಮಿಂಚೇನಹಳ್ಳಿ. ನಮ್ಮ ಮಾರ್ಗದರ್ಶನ ಶಿಕ್ಷಕರಾದಂತಹ ಸುಶೀಲಾ ಮೇಡಮ್ ರವರ ಮಾರ್ಗ
1ರಂದು ತಿರುವನಂತಪುರದ ಸಮೀಪದಲ್ಲಿನ ತುಂಬಾ ಎಂಬಲ್ಲಿಂದ ಸೌಂಡಿಂಗ್ ರಾಕೆಟ್ ಒಂದರ ಉಡಾವಣೆಯೊಂದಿಗೆ ವಿದ್ಯುಕ್ತವಾಗಿ ಪ್ರಾರಂಭವಾಯಿತು.
ಇಲ್ಲೇ ಇದು ನೋಡಿ, ಈ ರೀತಿ ಕಾಮೆಂಟ್ರಿ ಶಾರ್ಪ್ ಆಗಿರ್ಬೇಕು.
ಸೌಂಡಿಂಗ್.
ಕೇಳಿಸ್ತಾ ಇದೆ ಅಲ್ವಾ ನಿಮ್ಗೆ ನಾನೇನು ಹೇಳಿದ್ದೀನಿ ಅಂತ ಅರ್ಥ ಆಯ್ತಲ್ವಾ? ಆ ರೀತಿ ಯಾವ ಪೇಜಲ್ಲಿ ಓದ್ತೀವಿ, ಧ್ವನಿ ಎಷ್ಟು ಮೊನಚಾಗಿರುತ್ತೆ, ಜೊತೆಗೆ ಧ್ವನಿನೇ ಇಲ್ದಿರ್ಬೋದು ಕೆಲವು ಸಲ. ಬರೀ ನೋಡಿ, ಆ ರಾಕೆಟ್ ತೋರಿಸ್ತಿದ್ದಾಗ ಮ್ಯೂಸಿಕ್ ಇರುತ್ತೆ.
ಗಳನ್ನು ಇಂದು ರೂಪಿಸಲಾಗಿದೆ. ಇದರೊಂದಿಗೆ ನಮ್ಮಲ್ಲೇ ನಿರ್ಮಾಣವಾದ ಅತ್ಯಂತ ದಕ್ಷ ಕ್ರಯೋಜನಿಕ್ ರಾಕೆಟ್ ಹಂತವನ್ನು GSLVಯಲ್ಲಿ ಪರೀಕ್ಷಿಸುವ ಸವಾಲನ್ನು ಇಸ್ರೋ ಸ್ವೀಕರಿಸಿ ಶ್ರಮಿಸುತ್ತಿದೆ.
ನಮಸ್ಕಾರ, ನನ್ನ ಹೆಸರು ಸುಶೀಲಮ್ಮ. ಸಹ ಶಿಕ್ಷಕಿಯಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇನಿಮಿಂಚೇನಹಳ್ಳಿ, ಚಿಕ್ಕಬಳ್ಳಾಪುರ ತಾಲೂಕು ಮತ್ತು ಜಿಲ್ಲೆ ಇಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ.
ನಾನು ಆನ್ಲೈನ್ ತರಬೇತಿಯಲ್ಲಿ ದೀಕ್ಷಾ ಪೋರ್ಟಲ್ ಮೂಲಕ ನಿಷ್ಠಾ 1.0 ಮಾಡ್ಯೂಲ್ 4 ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಜೆಂಡರ್ ಸಮನ್ವಯತೆ ಕೋರ್ಸನ್ನು ವೀಕ್ಷಿಸಿದ್ದೇನೆ. ಈಗಾಗಲೇ ಅಸ್ತಿತ್ವದಲ್ಲಿರುವ ರೂಢಿಗತ ಜೆಂಡರ್ ಹಾಗೂ ಜೆಂಡರ್ ಪಕ್ಷಪಾತ ಮಾದರಿಗಳನ್ನು ಗುರುತಿಸುವುದು, ವಿಮರ್ಶಾತ್ಮಕವಾಗಿ ಪರೀಕ್ಷಿಸುವುದು ಹಾಗೂ ಪ್ರಶ್ನಿಸುವುದು, ಶಿಕ್ಷಣದ ವಿವಿಧ ವಿಷಯಗಳನ್ನು ಕಲಿಸುವಾಗ ಜೆಂಡರ್ ಸಂವೇದನಾ ಶಿಕ್ಷಣಶಾಸ್ತ್ರದ ಪ್ರಕ್ರಿಯೆಗಳನ್ನು ಅಭಿವ್ಯಕ್ತಿಪಡಿಸುವುದು, ಜೆಂಡರ್ ಸಂವೇದನಾಶೀಲ ತರಗತಿ ಪರಿಸರವನ್ನು ಉತ್ತೇಜಿಸುವ ಕಲಿಕಾ ಚಟುವಟಿಕೆಗಳನ್ನು ಬಳಸುವುದು ಮತ್ತು ಅಳವಡಿಸಿಕೊಳ್ಳುವುದು, ಶೈಕ್ಷಣಿಕ ಅಭಿವೃದ್ಧಿ ಮತ್ತು ಬಾಲಕಿಯರ ಸಬಲೀಕರಣದಲ್ಲಿ ಪಠ್ಯಕ್ರಮ ಮತ್ತು ಪಠ್ಯ ವಸ್ತುಗಳ ಪಾತ್ರವನ್ನು ಅರ್ಥ ಮಾಡಿಕೊಳ್ಳುವುದು, ವಿವಿಧ ಕ್ಷೇತ್ರಗಳಲ್ಲಿ ಮಹಿಳಾ ಸಾಧಕಿಯರನ್ನು ಗುರುತಿಸಿ ಮತ್ತು ಅವರ ಕೊಡುಗೆಗಳನ್ನು ಸೂಕ್ತ ವಿವರಣೆಗಳೊಂದಿಗೆ ಉದಾಹರಿಸುವುದು, ರಾಜಕೀಯ, ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಪರಿಸರಾತ್ಮಕ ಪ್ರಕ್ರಿಯೆಗಳಲ್ಲಿ ಮಹಿಳೆಯರ ಭಾಗವಹಿಸುವಿಕೆ ಮತ್ತು ಕೊಡುಗೆಗಳನ್ನು ಗುರುತಿಸುವುದು. ಹಾಡು ಇದನ್ನು ರಚನೆ ಮಾಡಿ ಈಗ ಎಲ್ಲ ಶಿಕ್ಷಕರೊಂದಿಗೆ ನಾವು ಹಾಡ್ತಾ ಇದ್ದೀವಿ. ಸರ್ಕಾರದ ಹೊಸ ಯೋಜನೆ ಮೊದಲ ಬಾರಿ.
Subhash Chandra Bose. Freedom is not given, it is taken. You give blood, I will give freedom. Jai Hind.
ಎಲ್ಲೇ ಮಾಧವನು ಸಖಿಯಲ್ಲೇ ಮಾಧವನು ಸಖಿಯಲ್ಲೇ ಮಾಧವನು.
ಬೇಸಿ.
ವ್ಯಕ್ತಿ ಗೌರವವ ಸುನಿಶ್ಚಿತಗೊಳಿಸಿ, ಸಮಸ್ತ ಪ್ರಜೆಗಳಿಗೆ ವ್ಯಕ್ತಿ ಗೌರವವ ಸುನಿಶ್ಚಿತಗೊಳಿಸಿ, ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯವನ್ನು, ಸಾಮಾಜಿಕ, ಆರ್ಥಿಕ.
ಕಲಿಸು ಗುರುವೇ ಕಲಿಸು,
ಕಲಿಸು ಸದ್ಗುರುವೇ ನೀ ಕಲಿಸು,
ಕಲಿಸು ಗುರುವೇ ಕಲಿಸು,
ಕಲಿಸು ಸದ್ಗುರುವೇ ನೀ ಕಲಿಸು.
ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು,
ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು,
ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು,
ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು,
ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು,
ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು,
ಧರೆಯ ದುಷ್ಟರ ನಡುವೆ ಜಾಣನಾಗಲು ಕಲಿಸು, ಕಲಿಸು ಗುರುವೇ ಕಲಿಸು,
ಕಲಿಸು ಸದ್ಗುರುವೇ ನೀ ಕಲಿಸು.
ನಿಮ್ಮ ಟೀಮ್ ಮಾಡಿರ್ತಕ್ಕಂಥ ಈ ಕೆಲಸಕ್ಕೆ ನಮ್ಮ ಇಲಾಖೆ ಪರವಾಗಿ, ನಮ್ಮ ಶಿಕ್ಷಣ ಇಲಾಖೆ ಪರವಾಗಿ ನಿಮಗೆ ಅಭೂತಪೂರ್ವವಾಗಿರ್ತಕ್ಕಂಥ ಅಭಿನಂದನೆಗಳನ್ನ
ಬೆವರಿಳಿಸಿ ಗಳಿಸಿದ ಒಂದು ಕಾಸು ಸಿಕ್ಕ ಹತ್ತಕ್ಕಿಂತ ಮಿಗಿಲೆಂಬುದ ಕಲಿಸು.
ತುಂಬಾ ಕಷ್ಟದಲ್ಲಿರ್ತಕ್ಕಂಥ ಮಕ್ಕಳು ಹೋಗ್ತಾ ಇದ್ದಾರೆ. ಅಂತ ಮಕ್ಕಳ ಬಗ್ಗೆ ನೀವು ಕಾಳಜಿ ಅವ್ರಿಗೆ ಸಹಾಯ ಮಾಡೋದ್ರ ಜೊತೆಗೆ
ಸೋಲು ಗೆಲುವಿನಲ್ಲಿ ಸಮಚಿತ್ತದಿಂದಿರಲು,
ಈಗಾಗಲೇ ವಿಶೇಷ ಕಾರ್ಯ
ಶತ್ರುಗಳಿಗೂ ಸನ್ಮಿತ್ರನಾಗಿರಲು ಕಲಿಸು,
ಶತ್ರುಗಳಿಗೂ ಸನ್ಮಿತ್ರನಾಗಿರಲು ಕಲಿಸು,
ಹಸಿರು ಮಲೆ ಹೂವಲಿನ ಧ್ಯಾನಿಸುವುದು ಕಲಿಸು, ಜಾಣನಾಗಲು ಕಲಿಸು, ಕಲಿಸು ಗುರುವೇ ಕಲಿಸು,
ಕಲಿಸು ಸದ್ಗುರುವೇ ನೀ ಕಲಿಸು.
ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ, ಈ ವಿಜಯ ಹರುಷದಾಯಕ.